Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಲೈವ್ ಬರ್ರಿ, ಇದು ಬಹಳ ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್. ಇತಿಹಾಸ ಓದಿದವ್ರು ಇತಿಹಾಸ ನಿರ್ಮಾಣ ಮಾಡ್ಬೋದು. ಒಟ್ಟಾರೆ ನಿನ್ನೆ ನಾಲ್ಕು ಎಪಿಸೋಡ್ ಮಾಡಿದ್ವು ನಾವು. ನಾಲ್ಕು ಎಪಿಸೋಡ್ ಒಂದು ಲಕ್ಷಕ್ಕಿಂತ ಹೆಚ್ಚು ಮಂದಿ ನೋಡಿದ್ರು. ನಾಲ್ಕು ಎಪಿಸೋಡ್ ಬ್ಯಾಸರ ಆಗೋದಿಲ್ಲ ಮಂದಿಗೆ. ನಲ್ವತ್ ಸಾವಿರ, ಮೂವತ್ ಸಾವಿರ, ಇಪ್ಪತ್ ಸಾವಿರ, ಹತ್ತು ಸಾವಿರ ಡೈಲಿ ಐದು ಬಿಡ್ಲಿ, ಆರು ಬಿಡ್ಲಿ. ಮತ್ ನೋಡು, ಬ- ಇವತ್ ಮುಂಜಾನಿಂದ ಒಂದ್ ಎಂಟತ್ ಫೋನ್ ನನಗೆ, ಯಾವಾಗ ರೀ ಇನ್ನ ನಾವು ಚಹಾ ಕುಡ್ದಿಲ್ಲ, ನಿಮ್ ಎಪಿಸೋಡ್ ಯಾವಾಗ ಬರ್ತದೆ? ಇದು ಖುಷ್ ಭಾಳ ಅನಿಸ್ತೈತಿ ನನಗೆ. ಒಟ್ಟಾರೆ ನನ್ನ ಒಂದು ವಾಹಿನಿ ಮ್ಯಾಗ ಭರವಸೆ ಇಟ್ಟಿದ್ದಕ್ಕೆ ಹೊಸ ಹೊಸ ಸುದ್ದಿಗಳು ಹೇಳ್ತಿರ್ತಾವ, ಮರ್ತು ಹೋದ ಘಟನೆಗಳನ್ನ ಹೇಳ್ತಿರ್ತಾವ. ಈ ದೇಶದ ಸಂವಿಧಾನ ಆಗ್ಲಿ, ಒಂದು ಕಾನೂನು ವ್ಯವಸ್ಥೆ ಆಗ್ಲಿ, ಕೋಟ್ಯಾಧಿಪತಿಗಳನ್ನ ಬಿಡುದಿಲ್ಲ, ರಾಜಕಾರಣಿಗಳು ಬಿಡುದಿಲ್ಲ, ಪ್ರಧಾನ ಮಂತ್ರಿನ ಬಿಡುದಿಲ್ಲ, ಮಂತ್ರಿಗಳನ್ನ ಬಿಡುದಿಲ್ಲ, ಎಂ ಎಲ್ ಎಗಳನ್ನ ಬಿಡುದಿಲ್ಲ, ಯಾರನ್ನೂ ಬಿಡುದಿಲ್ಲ. ಅದನ್ನ ಆ ವ್ಯವಸ್ಥೆಗೆ ಆ ನಾವು ಸರಿಯಾಗಿ ಅಪ್ರೋಚ್ ಆಗ್ಬೇಕು. ಆ ನ್ಯಾಯಾಂಗ ವ್ಯವಸ್ಥೆಗೆ ಯಾರ ಅಪರಾಧ ಮಾಡಿದ್ರು ನಾವು ವ್ಯವಸ್ಥಿತವಾಗಿ ಅದು ಅಪ್ರೋಚ್ ಆದ್ರ ನ್ಯಾಯ ದೇವತೆ ಯಾವಾಗೂ ಕಣ್ಣು ಮುಚ್ಕೊಂಡ್ ಕುಂಡುದಿಲ್ಲ. ಇವೆರಡು ಘಟನೆ ಹೇಳ್ತೇನೆ ಸಾಕ್ ನಿಮಗ. ಒಟ್ಟಾರೆ ಈ ದೇಶದ ಕಾನೂನು ಎಷ್ಟು ಬಲಿಷ್ಠ ಐತಿ, ನ್ಯಾಯಾಲಯಗಳು ಎಷ್ಟು ಬಲಿಷ್ಠ ಅದಾವು, ಎಂತ ಪ್ರಭಾವಿ ವ್ಯಕ್ತಿಗಳು ಇದ್ರುನು ಒಂದ್ ಕಾಲಕ್ಕ ಅವ್ರ ಎಂ ಪಿ ಇಪ್ಪತ್ತೈದು ವರ್ಷ ನನ್ನ ಅಂದಾಜ್ಲೆ ಸುನೀಲ್ ದತ್, ಕೇಂದ್ರ ಸರ್ಕಾರ ಅವ್ರ ಕುಂಡ್ರಂದ್ರ ಕುಂಡ್ರಿ, ಏಳಂದ್ರ ಏಳ. ಅವ್ರ ಮಗ ಖ್ಯಾತ ನಟ ಸಂಜಯ್ ದತ್ ಗೊತ್ತಿರ್ಬೇಕು, ಅನೇಕ ಪಾಪ್ಯುಲರ್ ಸಿನಿಮಾ ಮಾಡಿದ ಅವ. Sajanna, Khalnayak, Mission Kashmir, Agneepath, the fire, ಒಂದ್ ಕನ್ನಡದ ಕೆ ಜಿ ಎಫ್ ಸಿನಿಮಾದಾಗ ಕೆ ಜಿ ಎಫ್ ಟೂದಾಗ ನಟನೆ ಮಾಡಿದವ. ಇವತ್ ರೊಕ್ಕದ ಹಾಸಿಗೆ ಮ್ಯಾಗ ಮಲ್ಕೊಳ್ಳೋ ಅಂತವ. ಆ ಸಂಜಯ್ ದತ್ ಹತ್ತೊಂಬತ್ ನೂರ ತೊಂಬತ್ ಮೂರಾಗ ನೆನಪಿರ್ಬೇಕು ನಿಮ್ಗೆ, ಮುಂಬೈದಾಗ ಕೋಮುಗಲಭೆ ಆಗ್ತೈತಿ. ಆ ಘಟನೆಯೊಳಗ ಅವನಿಗೆ ಎ ಕೆ ಫಿಫ್ಟಿ ಸಿಕ್ಸ್ ತಗೊಂಡಿರ್ತಾನ ತನ್ನ ಇದಕ್ಕಾಗಿ. ಯಾಕಂದ್ರೆ A K fifty six, forty seven, forty eight A K ಇವೆಲ್ಲ ಯಾರು ಸಾರ್ವಜನಿಕರ ಈ ಶಸ್ತ್ರಾಸ್ತ್ರ ಇಟ್ಕೊಳಕ ಕಾನೂನ್ದಾಗ ಬಂದಿ ಐತಿ. ಈಗ ನೋಡ್ರಿ ನೀವು ಕಾನೂನಿನೊಳಗ ಒಂದ್ ಪೀಕ್ ಸಂರಕ್ಷಣೆಗೆ ಬಂದೂಕ್ ಕೊಟ್ಟಿರ್ತಾರ, ಒಂದ್ ಸೆಲ್ಫ್ ಪ್ರೊಟೆಕ್ಷನ್ ಬಂದೂಕ ಮತ್ತು ರಿವಾಲ್ವರ್ ಪಿಸ್ತೂಲ್. ಇವನ್ ಬಿಟ್ಟು ಯಾರು ಆ, ಬೇರೆ ಶಸ್ತ್ರಾಸ್ತ್ರ ಇಟ್ಕೊಂಡ್ರ ಅದ ಶಸ್ತ್ರಾಸ್ತ್ರ ಕ- ತಡೆ ಕಾಯ್ದೆ ಒಳಗ ಅವ್ರಿಗೆ ಶಿಕ್ಷೆ ಆಗೇ ಆಗ್ತೈತಿ. ಅದಕ್ಕೆ ಅದದ್ದು ಒಂದು ಉದಾಹರಣೆ ಹೇಳತ್ತೇನೆ ನಿಮ್ಗೆ. ಯಾಕಂದ್ರೆ ಈ ದೇಶದ ಈ ರಿವಾಲ್ವರ್ ಇವನ್ ಇಟ್ಕೊಂಡ್ರ ಈ ಕಂಟ್ರಿ ಪಿಸ್ತೂಲ್ ಮಾಡ್ತಿರ್ತಾರ, ನೋಡ್ತಿರ್ತಾರ ನೀವು ಪೇಪರ್ದಾಗ ಬಂದಿರ್ತಾವ, ಅದನ್ನ ಇಟ್ಕೊಂಡ ಸಿಕ್ಕವ್ರು ಜೈಲ್ವಾಸ ಬಹಳಷ್ಟು ಮಂದಿ ಕಂಡಾರ. ಕಂಟ್ರಿ ಪಿಸ್ತೂಲ್ ಅದು ಶಸ್ತ್ರಾಸ್ತ್ರ ಕ- ತಡೆ ಕಾಯ್ದೆ ಒಳಗ ಬರ್ತೈತೆ. ಇನ್ನೊಂದು ವನ್ಯ ಮೃಗ ಕಾಯ್ದೆ ಒಳಗ್ ಬಂದದ್ದು ಒಂದ್ ಹೇಳ್ತೇನೆ ನಿಮ್ಗೆ. ಈ ಸಂಜಯ್ ದತ್ತರದ ಮೊದ್ಲು ಹೇಳಿ ಮುಗಿಸ್ತೇನೆ. ಅವರಪ್ಪ ಸುನಿಲ್ ದತ್ತ ಎಂ ಪಿ ಇಪ್ಪತ್ತೈದು ವರ್ಷ ಎಂ ಪಿ, ಅವ್ರ ತಾಯಿ ನರ್ಗಿಸ ಸ್ಟಾರ್, ಒಟ್ಟಾರೆ ಪಾಪ್ಯುಲರ್, ಕೋಟ್ಯವಧಿ ಅಭಿಮಾನಿಗಳು. ಆದ್ರ ತೊಂಬತ್ ಮೂರರ ಗಲಭೆ ಒಳಗ ತನ್ನ ಸೆಲ್ಫ್ ಇದಕ್ಕಾಗಿ ಎ ಕೆ ಫಿಫ್ಟಿ ಸಿಕ್ಸ್ ಇಟ್ಕೊಂಡಿದ್ದಕ್ಕ ಅವ ಎರಡ್ ಸಾವಿರದ ಹನ್ನೊಂದರಾಗ, ತೊಂಬತ್ ಮೂರಾಗ ಆದ ಘಟನಾ ಎರಡ್ ಸಾವಿರದ ಹನ್ನೊಂದರಾಗ ಆರು ವರ್ಷ ಶಿಕ್ಷೆ ಆಗ್ತೈತೆ ಅವ್ರಿಗೆ. ಪುನಃ ಇದೇ ಯರವಾಡ ಜೈಲ್ದಾಗ ಶಿಕ್ಷೆ ಮಾಡ್ತಾರ. ಐದು ವರ್ಷ ಆದ್ಮ್ಯಾಗ ಸನ್ನಡತೆ ಆಧಾರ ಮ್ಯಾಗ ಅವ್ರನ್ನ ಬಿಟ್ ಬಿಡ್ತಾರ. ಅಂದ್ರೆ ಎಂತ ಸ್ಟಾರ್ ನಟ, ಸರ್ಕಾರ, ಕೇಂದ್ರ ಸರ್ಕಾರ ಎಂ ಪಿ ಮನ್ಯಾಗ ಇದ್ರನು ಅವ್ರನ್ನ ಈ ದೇಶದ ಕಾನೂನ ಜೈಲಿಗೆ ಕಳಿಸಿದ್ದು ಇನ್ನೂ ಇತಿಹಾಸ ಪುಟದಾಗ ಐತಿ. ಯಾರ್ ಬೇಕಾದವ್ರು ನೋಡ್ಬೋದು. ಅವ್ರನ್ನ ಫಸ್ಟ್ ಟಾಡಾ ಕಾಯ್ದೆದಾಗ ಫಸ್ಟ್ ಟಾಡಾ ಆರೋಪಿ ಸಂಜಯ್ ದತ್ ಅಂದ್ರೆ ಅದ್ರಾಗ ಸದ್ಯಕ್ಕೆ ಆ ಕಾಯ್ದೆದಾಗ ಹಾಕಿರೋರು. ಈ ಒಂದು ಕಾಯ್ದೆಗಳ ಅಷ್ಟ ಕಠಿಣ ಅದಾವ ನಮ್ ದೇಶದಾಗ. ಇನ್ನೊಬ್ಬ ಸ್ಟಾರ್ ನಟ ಸಲ್ಮಾನ್ ಖಾನ್, ತಾವ್ ಕೇಳಿದಾರೆ ಬೆಳಿಗ್ಗೆ ಹೇಳ್ಬಿಡ್ದ ಸಲ್ಮಾನ್ ಖಾನ್ ಅಭಿಮಾನಿಗಳು ಕೋಟ್ಯಾವಧಿ ಜನ ಅದಾರ. ಯಾ- ಎರಡ್ ಸಾವಿರದ ಹದಿನೈದರಾಗ ಕಾರ್ ಹಾಸಿ ಒಬ್ರನ್ ಕೊಲ್ತಾನು, ನಾಲ್ಕೈದ್ ಮಂದಿ ಮ್ಯಾಗ ಹಾದು ಹೋಗ್ತೈತಿ. ಆ ಒಂದ ಇದ್ರಾಗ ಅವ್ರ ಉಳಿತಾರ, ಅವ್ರ ಕೋರ್ಟ ಅವ್ನ್ ದೋಷಿ ಅಲ್ಲ ಅಂತ ಹೇಳ್ತೈತೆ. ಆದ್ರೆ ಯಾ ಈ ಸಲ್ಮಾನ್ ಖಾನ್ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಾಗ ಒಂದ ಆ, ರಾಜಸ್ಥಾನದ ಉದಯಪುರದಾಗ ಶೂಟಿಂಗ್ ಹೋದಾಗ ಒಂದ್ ಕೃಷ್ಣ ಮೃಗ, ಜಿಂಕೆ ಅಂತಾರ ಅದಕ್ಕೆ ನಮ್ ಕಡೆ, ಈ ಬಿಷ್ಣೋಯಿ ಸಮಾಜದ ದೇವತೆ ಅಂತ ಅದನ್ನ ಪೂಜೆ ಮಾಡ್ತಾರ ಅದನ್ನ. ಅದನ್ನ ಅವತ್ತವ್ರ ಭೇಟಿ ಆಡಿ ತಿಂದದಕ್ಕ ಅವ್ರಿಗೆ ತೊಂಬತ್ತ ನಾಲ್ಕರಾಗ ಅದನ್ನ ಮಾಡಿದ್ನ. ಅದ ಎರಡ್ ಸಾವಿರದ ಹದಿನೆಂಟರಾಗ ಇವತ್ತ ದೋಷಿ ಅಂತ ತೀರ್ಪಾಗ್ತೈತಿ. ಈ ಕೃಷ್ಣ ಮಗದ್ದ ದೋಷಿ ಅಂತ ಐದು ವರ್ಷ ಶಿಕ್ಷೆ ಆಗ್ತೈತೆ. ಆದ್ರೆ ಆ ಅಪೀಲ್ ಹೋಗ್ಕ್ಯಾಸ್ ಇನ್ನೂ ಜೈಲ ಹೋಗು ಹಾದಿ ಒಳಗದಾರ. ಸಲ್ಮಾನ್ ಖಾನ್ ಕೋಟ್ಯಾವಧಿ ಇವತ್ತು ಅಭಿಮಾನಿಗಳನ್ನ ಹೊಂದಿದಾವ. ಇವತ್ತು ಪ್ರಭಾವಶಾಲಿ, ದೇಶದ ಪ್ರಧಾನ ಮಂತ್ರಿಯಿಂದ ಹಿಡಿದು ಯಾವ ಸರ್ಕಾರನು ಸಲ್ಮಾನ್ ಖಾನ್ ಹೋದ್ರೆ ಎದ್ದು ಸೆಲ್ಯೂಟ್ ಹೊಡಿಯುವಂಗ. ಅವರು ಒಂದು ಒಳ್ಳೆ ಸಿನಿಮಾಗಳನ್ನ ಮಾಡಿದವ್ರು, ಜನರ ಮನಸ್ಸಿನಾಗಿದ್ದವ್ರು. ಆದ್ರೆ ಈ ದೇಶದ ಕಾನೂನು ವಿರುದ್ಧವಾಗಿ ನಡ್ಕೊಂಡವ್ರ ಈ ದೇಶದ ಕಾನೂನ ಯಾವಾಗೂ ಅವ್ರನ್ನ ಬಿಡುದಿಲ್ಲ. ಈ ವನ್ಯಮೃಗ ಬೇಟೆ ತಡೆ ಹಾಕುವಾಗ ಈಗಾಗಲೇ ಜೈಲ್ದ ಹಾದಿ ಕಾಯತ್ತಾರ. ಇಂದು ನಾಳು ಅವ್ರನ್ನ ಬೇಕಾದ ಜೈಲ್ ಅವ್ರಿಗೆ ಶಿಕ್ಷಾ ಕೊಡ್ತಂದ್ರ ಜೈಲ್ಗೆ ಹೋಗುವ ಹಾದಿ ಕಾಯತ್ತಾರ. ಅಂದ್ರೆ ಒಟ್ಟಾರೆ ನಾ ಹೇಳುದಂದ್ರ ಈ ದೇಶದ ಸಂವಿಧಾನ ಕಾನೂನು ಯಾರನ್ನೂ ಬಿಡುದಿಲ್ಲ. ಒಟ್ಟಾರೆ ಏನ ತಪ್ಪಿಸ್ಕೊಂಡ್ರನು ಸಂದರ್ಭ ಬಂದಾಗ ಅದನ್ನ ಶಿಕ್ಷಾ ಅನುಭವಿಸಕ್ ಸಿದ್ಧ ಇರ್ಬೇಕಾಗ್ತೈತೆ. ಇವ್ ಎರಡು ಉದಾಹರಣೆ ಸಾಕು, ಇನ್ನೂ ಸಾಕಷ್ಟು ಉದಾಹರಣೆ ಅದಾವ. ಯಾಕೋ ಈ A K fifty six forty seven forty eight ಗದ್ಲಾ ಕೇಳಿ ಯಾಕೋ ನನಗೆ ನೆನಪಾದದ್ದ ನಿಮ್ ಮುಂದೆ ಆತನು. ಇದನ್ನ ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.